ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ರಾಯರ ಮಠದ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಧ್ವಜಾರೋಹಣ ಮೂಲಕ ರಾಯರ ಆರಾಧನೆಗೆ ಚಾಲನೆ ನೀಡಿದ್ದಾರೆ. ಕಲಿಯುಗ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಶರೀರರಾಗಿ ಬೃಂದಾವನಸ್ಥರಾಗಿ ಮುನ್ನೂರ ಐವತ್ನಾಲ್ಕು ವರ್ಷಗಳು ಸಂದ ಹಿನ್ನೆಲೆ ರಾಯರ ಆರಾಧನಾ ಮಹೋತ್ಸವವನ್ನು ಏಳು ದಿನ ಕಾಲ ಸಪ್ತರಾತ್ರೋತ್ಸವವಾಗಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಆಗಸ್ಟ್ ಎಂಟರಿಂದ ಹದಿನಾಲ್ಕರವರೆಗೆ ಏಳು ದಿನಗಳ ಕಾಲ ನಡೆಯುವ ಆರಾಧನಾ ಮಹೋತ್ಸವಕ್ಕೆ ರಾಯರ ಮಠದ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥರು ಧ್ವಜಾರೋಹಣ ಮೂಲಕ ಚಾಲನೆ ನೀಡಿದರು.
ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ಪ್ರೇರಣೆಯ ಸೀತಾಪತಿ ಶ್ರೀ ಮೂಲ ರಾಮಚಂದ್ರ ಪ್ರೀತ್ಯರ್ಥಂ ಉತ್ತರಾವರಂ ಕ್ಷೇತ್ರೇಕಂದರಾಗೋಯಾದಾನಾಂ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಾನಾಂ ಗುರುಚರಣಾಂ ನಿರಾಖ್ಯಂ ನಿಧಾನಾಖ್ಯಂ ಗುರುಮುಖೇನ ತದಂಗ ನಿರ್ವಿಘ್ನಾರ್ಥಂ ಮಹಾಗಣಪತಿ ಗಾಮಿನಿ ತಸ್ಯಾಂ ಹಿರಣ್ಯಂ ವಂದೇ ಲಿಂಗಾಮತ್ವಂ ಪುರುಷಾಣಾಂ ಅಶ್ವಪೂರ್ವಾದ ಮಧ್ಯಾವರ್ತಿನಾ ಆದ ಪ್ರಬೋಧನೆ ಶ್ರಿಯಂ ದೇವೀ.
ವದಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಪೃಶತಾಂ ತ್ವಾಂ ವೃಣೆ. ಆದಿತ್ಯವರ್ಣೆ ತಪಸೋಧಿ ಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ಫಲೋ ಮೇ ಕ್ಷುತ್ಪಿಪಾಸಾಬಲಾಂ ಜ್ಯೇಷ್ಠಾಮಲಕ್ಷ್ಮೀರ್ನಾಶಯಾಮ್ಯಹम्. ಅಭೂತಿವಸದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ಸೇತಾಂ ಯತಃ ಕರ್ಧಮೇನ ಪ್ರಜಾ ಭೂತಾ ಮಯಿ ಸಂಭವ ಕರ್ಧಮಾಯಂತು ಸ್ನಿಗ್ಧಾನಿ ಚಿತ್ರೀತವಸನೆ ಗೃಹೇ ಸ್ಯಾಮಿರಣ್ಯಂ ಪ್ರಭೂತಂ ಗಾವೋ ದಾಶುರೋಷ್ವಾನ್ ವಿಂದೇಯಂ ಪುರುಷ ಶ್ರಿಯಂ ವಂದದ ಸತ್ಯಂಚ ಶ್ರೀಕಾಮಸ್ಯ ಸತಂ ಜಾತವೇದ ಸರ್ವದಾ. ಅಸ್ತ್ಯಶ್ವಾದಿಗವೇರಾತಂ ಪ್ರಜಾನಾಂ ಭವಸಿ ಮಾತಾ ಆಯುಷ್ಮಂತಂ ಕರೋತು ಮಾಂ. ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋ ಧನಂ ವಸೋಃ ಧನಮಿಂದ್ರೋ ಬೃಹಸ್ಪತಿರಸ್ಯ ಸೋಮಿನೋ ದದಾತಿ ಸೋಮ್ಯಃ. ರೋಹಂತು ಸರ್ವಬೀಜಾನ್ಯವ ಬ್ರಹ್ಮದ್ವಿಷೋ ದೇಹಿ. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾನಾಂ ಹಂತಾರಂ ಶತ್ರೂಣಾಂ
ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಧ್ರುವಾದ್ಯೌರ್ಧ್ರುವ ಪೃಥಿವೀ ಧ್ರುವ ಸತ್ಪರ್ವತ ಇಮೇ ಧ್ರುವಂ ವಿಶ್ವಮಿದಂ ಜಗದ್ಧ್ರುವೋ ರಾಜಾ ವಿಶಾಮಯಂ. ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇಂಘ್ರಿಯುಗಂ ಸ್ಮರಾಮಿ.
ರಾಜಾದಿರಾಜ ಗುರು ಸಾರ್ವಭೌಮ ವರದ ಗೋವಿಂದ, ರಾಜಾದಿರಾಜ ಗುರು ಸಾರ್ವಭೌಮ ಶ್ರೀ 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 ಸನ್ಮಂತ್ರಾಲಯಾಖ್ಯೇ ಪುರೇ ನವ್ಯೇಂದ್ರೋ ಪರಣೀಲ ಭವ್ಯ ಕಲಸದ್ವೃಂದಾವನಾಂತರ್ಗತಃ.
ಆ ಬಳಿಕ ಗೋ, ಅಶ್ವ, ಧಾನ್ಯ ಪೂಜೆಗಳೊಂದಿಗೆ ರಾಯರ ಆರಾಧನಾ ಸಂಭ್ರಮ ಶುರುವಾಗಿದೆ. ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ ಮಠ ಹಾಗೂ ದೇಶ ವಿದೇಶಗಳಲ್ಲಿನ ರಾಯರ ಶಾಖಾ ಮಠಗಳಲ್ಲಿ ಈಗ ರಾಯರ ಆರಾಧನೆ ಸಂಭ್ರಮ ಮನೆ ಮಾಡಿದೆ. ಮಂತ್ರಾಲಯ ಮಠದ ಆವರಣವಂತೂ ತಳಿರು ತೋರಣ, ಹೂವಿನ ಅಲಂಕಾರ, ಜಗಮಗಿಸುವ ವಿದ್ಯುತ್ ದೀಪಾಲಂಕಾರಗಳಿಂದ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ.
ನಮತಾ ಕಾಮಧೇನವೇ ನಮತಾಂ ಕಾಮಧೇನವೇ ಬರುವಂತೆ.
ಬ್ರಹ್ಮಭೂರ್ಭುವಸ್ಸುರೋ
ಆಗಸ್ಟ್ ಹತ್ತರಂದು ಪೂರ್ವಾರಾಧನೆ ನಡೆಯಲಿದ್ದು, ಈ ವರ್ಷ ತಿರುಪತಿ ತಿರುಮಲ ದೇವಾಲಯದಿಂದ ಪೂರ್ವಾರಾಧನೆ ದಿನವೇ ಶ್ರೀನಿವಾಸ ದೇವರ ಶೇಷವಸ್ತ್ರ ಬರಲಿದ್ದು, ರಾಯರಿಗೆ ಶ್ರೀನಿವಾಸ ದೇವರು ಹಾಗೂ ರಾಜ್ಯದ ವಿವಿಧ ದೇವಾಲಯಗಳಿಂದ ಬರುವ ಶೇಷವಸ್ತ್ರವನ್ನು ಕಾಣಿಕೆ ರೂಪದಲ್ಲಿ ಸಮರ್ಪಿಸಲಾಗುವುದು. ಆಗಸ್ಟ್ ಹನ್ನೊಂದರಂದು ಮಧ್ಯಾರಾಧನೆ ನಡೆಯಲಿದ್ದು, ಆ ದಿನ ಮಹಾಪಂಚಾಮೃತಾಭಿಷೇಕ ನಡೆಯಲಿದೆ. ಆಗಸ್ಟ್ ಹನ್ನೆರಡರಂದು ಉತ್ತರಾಧನೆ ನಡೆಯಲಿದೆ. ಉತ್ತರಾರಾಧನೆ ದಿನ ಮಠದ ರಥ ಬೀದಿಯಲ್ಲಿ ಮಹಾರಥೋತ್ಸವ ಜರುಗಲಿದೆ. ಏಳು ದಿನಗಳ ಕಾಲ ಮಂತ್ರಾಲಯದೆಲ್ಲೆಡೆ ರಾಯರ ನಾಮಸ್ಮರಣೆ ಅನುರಣಿಸಲಿದೆ. ನಂಬಿ ಬಂದ ಭಕ್ತರನ್ನು ಕೈ ಹಿಡಿದು ರಾಘವೇಂದ್ರ ಸ್ವಾಮಿ ಕಷ್ಟ ಪರಿಹರಿಸುತ್ತಾರೆ ಎಂಬ ಬಲವಾದ ನಂಬಿಕೆಯಿಂದ ಸಾವಿರಾರು ಭಕ್ತರು ಶ್ರೀಮಠಕ್ಕೆ ಬಂದು ರಾಯರ ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ಮಂತ್ರಾಲಯ ಮಠದಲ್ಲಿಯೂ ನೂತನ ರೀತಿಯಲ್ಲಿ ಸಿಂಗಾರಗೊಂಡಿದ್ದು, ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವಕ್ಕೆ ಶ್ರೀ ಸುಬುಧೇಂದ್ರ ತೀರ್ಥರು ಚಾಲನೆ ನೀಡಿ ಶ್ರೀಮಠದ ಎಲ್ಲಾ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಶುಭ ಹಾರೈಸಿದರು.
ಇಂದಿನಿಂದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರು, ವಿಶ್ವಗುರುಗಳು ಎಂಬುದಾಗಿ ಪ್ರಸಿದ್ಧರಾದ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ನಾಲ್ಕನೇ ವರ್ಷದ ಸಪ್ತರಾತ್ರೋತ್ಸವದ ಕಾರ್ಯಕ್ರಮ ಅನ್ನುವಂತಹದ್ದು ಧಾರ್ಮಿಕವಾಗಿ ಈಗ ಪ್ರಾರಂಭವಾಗಿದೆ. ಗೋಪೂಜೆ, ಅಶ್ವಪೂಜೆ, ಪ್ರಾರ್ಥನೆ, ಅದೇ ರೀತಿಯಾಗಿ ಧ್ವಜಪೂಜೆ, ಧ್ವಜವಂದನೆ ಮೊದಲಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸಿ ಇಂದಿನಿಂದ ನಡೆಯುವಂತಹ ವಿವಿಧ ಸಾಂಸ್ಕೃತಿಕ, ಸಂಗೀತ, ಅದೇ ರೀತಿಯಾಗಿ ನಾಟ್ಯ ಪ್ರದರ್ಶನ ಮೊದಲಾದ ಕಾರ್ಯಕ್ರಮಗಳಿಗೆ ಅನುವಾದಂತಹ ಈ ರಂಗಸ್ಥಳವನ್ನು, ಯೋಗೀಂದ್ರ ಸಭಾ ರಂಗಸ್ಥಳವನ್ನು ಇಂದು ಈಗ ಸಾಂಕೇತಿಕವಾಗಿ ಪ್ರಾರಂಭಿಸಿದ್ದೇವೆ. ಇಂದಿನಿಂದ ಏಳು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳು ಈ ವೇದಿಕೆ ಮೇಲೆ ನಡೀತದೆ. ನಂತರದಲ್ಲಿ ಶ್ರೀಮಠದ ಎಲ್ಲ ವಿಭಾಗಗಳಲ್ಲಿ ಲಕ್ಷ್ಮೀ ಪೂಜೆ ಮೊದಲಾದಂತಹ ಕಾರ್ಯಕ್ರಮಗಳು ನಡೆದ ಮೇಲೆ ಮೂಲರಾಮದೇವರ ಸಂಜೆಯ ಪೂಜೆ, ಅದೇ ರೀತಿಯಾಗಿ ಫಲ ಸಮರ್ಪಣೆ, ಪ್ರಾರ್ಥನೋತ್ಸವ ಮೊದಲಾದ ಕಾರ್ಯಕ್ರಮಗಳು, ನಂತರ ಉತ್ಸವ ವಿಗ್ರಹವನ್ನು ಮೂಲ ಬೃಂದಾವನದ ಸ್ಥಳದಿಂದ ವಿಶೇಷವಾದ ವಾದ್ಯ ವೈಭವಗಳೊಂದಿಗೆ ಉಯ್ಯಾಲೆ ಮಂಟಪಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಸ್ವಸ್ತಿವಾಚನಾದಿ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳ ಅನುವಾದ ಮೊದಲಾದ ಕಾರ್ಯಕ್ರಮಗಳು ಜರುಗಲಿದೆ. ಆನಂತರದಲ್ಲಿ ಉತ್ಸವಾದಿ ಕಾರ್ಯಕ್ರಮಗಳು, ನಂತರ ಮಹಾಮಂಗಳಾರತಿ. ಇದರೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಭಗವಂತನಿಗೆ ಗುರುಗಳ ಮೂಲಕವಾಗಿ ಸಮರ್ಪಿಸುವಂತಹ ಕಾರ್ಯಕ್ರಮವಾಗ್ತಾ ಇದೆ. ಈ ಏಳು ದಿನಗಳ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದ ಸಮಸ್ತ ಭಕ್ತರನ್ನ ಅಭಿನಂದಿಸಿ, ಶ್ರೀಮಠದ ಸಿಬ್ಬಂದಿಯನ್ನ, ಗ್ರಾಮಸ್ಥರನ್ನ, ಅಧಿಕಾರಿಗಳನ್ನ ಎಲ್ಲರನ್ನೂ ಕೂಡ ಅಭಿನಂದಿಸಿ ಆಶೀರ್ವದಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ನೀವೆಲ್ಲ ಕಾರಣರಾಗಿದ್ದೀರಿ ಅಂತ ಹೇಳ್ತಾ, ಇಲ್ಲಿ ನಡೆಯುವಂತಹ ಎಲ್ಲಾ ಕಾರ್ಯಕ್ರಮಗಳನ್ನ ಪ್ರಿಂಟ್ ಮತ್ತು ವಿದ್ಯುನ್ಮಾಧ್ಯಮ, ರಜತ, ಕನಕ, ಅದೇ ರೀತಿಯಾಗಿ ಕಟ್ಟಡಗಳು, ಜೊತೆಯಲ್ಲಿ ಅನ್ನದಾನಕ್ಕೆ ಬೇಕಾಗುವಂತಹ ಎಲ್ಲ ಧಾನ್ಯಗಳನ್ನ ಮತ್ತು ಕಾಣಿಕೆಯ ರೂಪದಲ್ಲಿ ಹೇರಳವಾಗಿ ತಮ್ಮ ತಮ್ಮ ಸ್ವಇಚ್ಛೆಯಿಂದ ಭಕ್ತರೆಲ್ಲರೂ ಕೂಡ ಸಮರ್ಪಿಸಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಕೆನರಾ ಬ್ಯಾಂಕಿನ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೋಸ್ಕರವಾಗಿ ಹತ್ತು ಲಕ್ಷ ರೂಪಾಯಿ ಬಹುಮಾನಗಳನ್ನ ಅವರು ಭಕ್ತಿಯ ಕಾಣಿಕೆಯನ್ನ ನೀಡಿದ್ದಾರೆ. ಈ ಕೆನರಾ ಬ್ಯಾಂಕಿನ ಎಲ್ಲ ಮ್ಯಾನೇಜ್ಮೆಂಟಿಗೂ ಎಲ್ಲರಿಗೂ ಕೂಡ ಅಭಿನಂದಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಇಲ್ಲಿ ಆ ಭಕ್ತರು ನೀಡಿದಂತಹ ಕಾಣಿಕೆ ಒಂದು ರೂಪಾಯಿಯಿಂದ ಅನಂತ ಕೋಟಿಯ ತನಕ ಎಲ್ಲವೂ ಕೂಡ ಭಕ್ತಿಭರಿತವಾದ ಕಾಣಿಕೆಯೇ ಹೊರತು ಇದನ್ನು ಯಾವುದನ್ನು ಕೂಡ ದುಡ್ಡು ಎಂಬುದಾಗಿ ಯಾರು ಪರಿಗಣಿಸೋದಿಲ್ಲ, ಪರಿಗಣಿಸಬಾರದು ಅಂತ ಹೇಳ್ತಾ ಅವರವರು ಗುಪ್ತವಾಗಿ ಅದೇ ರೀತಿಯಾಗಿ ಸೇವಾರೂಪದಾಗಿ ವಸ್ತುರೂಪವಾಗಿ ಸಮರ್ಪಿಸಿರ್ತಕ್ಕಂತಹ ಪ್ರತಿ ಪೈಸಕ್ಕೂ ಕೂಡ ಶ್ರೀಮಠದಲ್ಲಿ ಲೆಕ್ಕಪತ್ರಗಳಿದ್ದಾವೆ, ಗುರುರಾಜರಿಗೆ ಸಮರ್ಪಿತವಾಗತ್ತೆ. ವ್ಯವಸ್ಥಿತವಾದಂತಹ ಸದ್ವಿನಿಯೋಗ ಅನ್ನುವಂತಹದ್ದು ಆಗತ್ತೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ.
ಮಂತ್ರಾಲಯ ಮಠವು ವಿದ್ಯುತ್ ದೀಪ, ಪುಷ್ಪಾಲಂಕಾರ ಮೂಲಕ ಕಣ್ಮನ ಸೆಳೆಯುತ್ತಿದೆ. ಎಲ್ಲೆಡೆಯಿಂದ ಭಕ್ತಸಾಗರ ಹರಿದು ಬರುತ್ತಿದೆ. ಏಳು ದಿನಗಳ ಕಾಲ ಪ್ರತಿನಿತ್ಯ ಮಠದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ.
కాబట్టి ఆ శివుని యొక్క రూపాన్ని వర్ణిస్తూ ఆ నటరాజ స్వామి.
ಶಂಕರ ಶಂಭೋ ಹರ ಹರ ಶ್ರೀ ನಟರಾಜ ಶರಣಂ. ಹಿಮಗಿರಿವಾಸ ಹೇ ಜಗದೀಶ ಹೈಮಾವತಿ ಪ್ರಿಯ ಶರಣಂ. ಶಿವ ಶಿವ ಶಂಕರ ಶಂಭೋ ಹರ ಹರ ಶ್ರೀ ನಟರಾಜ ಶರಣಂ. ಹರ ಶ್ರೀ ನಟರಾಜ ಶರಣಂ. ಹಿಮಗಿರಿವಾಸ ಹೇ ಜಗದೀಶ ಹೈಮಾವತಿ ಪ್ರಿಯ ಶರಣಂ. ಧಿತ್ತನ ಧಿರನನ ಧಿತ್ತನ ಧಿರನನ ಧಿರನ ಧಿರನ ಧಿರ ಧಿರನ. ನಾದ ವಿನೋದ ನಾಟ್ಯ ವಿಲೋಲ ನರ್ತನಲೋಲ ಶರಣಂ. ನಾದ ವಿನೋದ ನಾಟ್ಯ ವಿಲೋಲ ನರ್ತನಲೋಲ ಶರಣಂ. ನಾಗಾಭರಣ ರುದ್ರಲೋಚನ ನಂದಿಕೇಶ್ವರ ಶರಣಂ. ನಾಗಾಭರಣ ರುದ್ರಲೋಚನ ನಂದಿಕೇಶ್ವರ ಶರಣಂ. ಶರಣ ಬೃಹದೀಶ್ವರ ಹೇ ಶರಣಂ. ಭೃಂಗಿ ನಂದಿ ಸೇವಿತ ಚರಣ ಬೃಹದೀಶ್ವರ ಹರ ಶ್ರೀ ನಟರಾಜ ಶರಣಂ. ಹಿಮಗಿರಿವಾಸ ಹೇ ಜಗದೀಶ ಹೈಮಾವತಿ ಪ್ರಿಯ ಶರಣಂ.